ಒಬ್ಬರೇ ಒಬ್ಬ ವ್ಯಕ್ತಿ ಇದ್ರೆ ಅದು ಸೋಮಣ್ಣ, ಸೋಮಣ್ಣ, ಸೋಮಣ್ಣ ಅವರು. ಆ ಹಿನ್ನೆಲೆಯಲ್ಲಿ ನಾನು ಈ ಚಿಕ್ಕಮಂಗಲಿ ಗ್ರಾಮಕ್ಕೆ ಅಭಿನಂದನೆ ಹೇಳೋದು ಯಾಕಂದ್ರೆ, ಸೋಮಣ್ಣನಂತ ರೈಲ್ವೆ ಮಂತ್ರಿಗಳಿಗೆ ಬಹುತೇಕ ನನ್ನ ಕನಸಿನಲ್ಲೂ ಕೂಡ ನಾನು ಊಹಿಸಲಿಲ್ಲ. ಚಿಕ್ಕಮಗಳೂರು ಜಿಲ್ಲೆಯಿಂದ ತಿರುಪತಿಗೆ ಒಂದು ರೈಲನ್ನು, ಹೊಸ ರೈಲನ್ನು ಕೊಡ್ತಾರೆ ಅಂತ ಹೇಳಿ ನಾನು ಕನಸಲ್ಲೂ ಕೂಡ ಊಹೆ ಮಾಡಿರಲಿಲ್ಲ. ಆದರೆ ಎಲ್ಲರ ಪರವಾಗಿ, ಚಿಕ್ಕಮಗಳೂರು ಜಿಲ್ಲೆಯ ಜನತೆಯ ಪರವಾಗಿ ಚಿಕ್ಕಮಗಳೂರಿನಿಂದ ತಿರುಪತಿಗೆ ಒಂದು ರೈಲು ಹೋಗಬೇಕು ಸೋಮಣ್ಣ ಅಂತ ಹೇಳಿದೆ ನಾನು. ಈ ರಾಜಕಾರಣದಲ್ಲಿ ರೈಲು ಬಿಡುದಂತ ಒಂದು ಶಬ್ದ ಇದೆ. ರಾಜಕಾರಣದಲ್ಲಿ ರೈಲು ಬಿಟ್ಟು ಹೋಗುವಂತ ಒಂದು ಶಬ್ದ ಇದೆ. ಆದ್ರೆ ನಾಳಿದ್ದು 11ನೇ ತಾರೀಕು ಚಿಕ್ಕಮಗಳೂರಿನ ಎಲ್ಲ ದೈವ ದೇವರುಗಳನ್ನ ನೆನಪು ಮಾಡಿಕೊಂಡು, ಇಲ್ಲಿರುವಂತಹ ಮಠಮಂದಿರ ಸ್ವಾಮೀಜಿಗಳನ್ನ ನೆನಪು ಮಾಡಿಕೊಂಡು, ಚಿಕ್ಕಮಗಳೂರಿಗೆ 11ನೇ ತಾರೀಕಿನ ದಿವಸ ಶುಕ್ರವಾರ ಬೆಳಗ್ಗೆ 11 ಗಂಟೆಗೆ ಸೋಮಣ್ಣ ಹೊಸ ರೈಲನ್ನು ಬಿಡ್ತಾ ಇದ್ದಾರೆ ಅನ್ನೋದೇ ನಮ್ಗೆ ಅತ್ಯಂತ ಹೆಮ್ಮೆ, ಅಭಿಮಾನ ಮತ್ತು ಪ್ರೀತಿ. ಆ ಹಿನ್ನೆಲೆಯಲ್ಲಿ ಸೋಮಣ್ಣ ಅಂತ ಒಬ್ಬ ಸರ್ವಶ್ರೇಷ್ಠ ರಾಜಕಾರಣಿಗಳು. ನಾನಿವತ್ತು ಸಾಮಾನ್ಯ ಯುವಕರ ಮಧ್ಯೆ.